Hello.
Hello.
Sir, ದಯವಿಟ್ಟು ನೀವು ಸ್ವಲ್ಪ ಜೋರು ಮಾತಾಡಬೇಕು, ನಿಮ್ಮದು ವಾಯ್ಸೇ ಕೇಳ್ತಾ ಇಲ್ಲ.
ಹೌದಾ?
ಹಾಂ, ಸ್ವಲ್ಪ ಜೋರು ಮಾತಾಡಿ.
ಹಾ.
ಸರಿ, ಹೇಳಿ ಸರ್.
ಹಾ, ನೀವು ಅರವತ್ತೆರಡು ಫೈನಲ್ ಮಾಡಿ.
ಹೌದೌದು, ನಿಮ್ಮದು ನಿಮ್ಮ ಹೆಸರು ಚಂದ್ರಕಾಂತ್ ಅಲ್ಲ?
ಹೌದು ಹೌದು.
ಸೇವ್ ಮಾಡ್ಕೊಂಡು ನಂಬರ್ ಸೇವ್ ಮಾಡ್ಕೊಂಡಿದ್ದೇನೆ.
ಹಾ ಹಾ ಇದು ಹೌದು, ಹೆಸರು ಮುಂಚೆನೆ ಮಾತಾಡಿದ್ದೆ ನಾವು.
ಹೌದೌದು, ನಿಮ್ಮ ನಂಬರ್ ಸೇವ್ ಮಾಡಿ. ಕಲಬುರ್ಗಿ ಅಲ್ಲ ನಿಮ್ಮದು? ನಿಮ್ಮದು ಕಲಬುರ್ಗಿ ಬರುತ್ತಾ?
ಹಾ, ಕಲಬುರ್ಗಿ ಕಲಬುರ್ಗಿ.
ಕಲಬುರ್ಗಿ ಜಿಲ್ಲೆ.
ಹಾ.
ಗೊತ್ತಾಯ್ತು ಗೊತ್ತಾಯ್ತು, ಕಲಬುರ್ಗಿ ಜಿಲ್ಲೆ ಅಲ್ಲ?
ಹೌದು ಹೌದು.
ಬೀದರ್ ತಾಲೂಕಾ? ಅಲ್ಲಲ್ಲ, ಬೀದರ್ ಜಿಲ್ಲೆ.
ಕಲಬುರ್ಗಿ ಹಾ, ಕಲಬುರಗಿಯಲ್ಲಿ ಆ, ಇದು ಪ್ರೆಸೆಂಟ್.
ಸರ್, ನನಗೆ ಅರ್ಥ ಆಗ್ತಿಲ್ಲ. ಕಲಬುರ್ಗಿ ಬೀದರ್ ಎರಡು ಜಿಲ್ಲೆನ ಬೇರೆ ಬೇರೆ ಏನು? ನನಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ.
ಜಿಲ್ಲೆ ಇಲ್ಲ ಇಲ್ಲ, ಅದು ಬೇರೆ ಬೇರೆ.
ಬೇರೆ ಬೇರೆ ಅಲ್ವಾ? ಅಲ್ಲ, ನೀವು ಬೀದರ್ ಅಂತ ಹೇಳಿದ ತಕ್ಷಣ, ಅಲ್ಲ, ನೀವು ಬೀದರ್ ಅಂತ ಹೇಳಿದ್ರಲ್ಲ, ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು.
ಹಾ. ಇಲ್ಲ, ಇವಾಗ ಸದ್ಯ ಪ್ರೆಸೆಂಟ್ ಅಲ್ಲಿ ಇದ್ದೆ ನನಗೆ ಅಲ್ಲಿ ಬರ್ಬೇಕು.
ಏನು?
ಇವಾಗ ಪ್ರೆಸೆಂಟ್ ಅಲ್ಲೇ ಇದ್ದೀನಿ ನಾನು ಇವಾಗ.
Okay okay okay.
ಹಾ, ಅಲ್ಲಿಂದ ಬರ್ಬೇಕು ಅದಕ್ಕೆ.
ಬನ್ನಿ ಬನ್ನಿ ಸರ್, ಬನ್ನಿ, ನಿಮ್ಗೆ ಕೊಡೋಣ ಸರ್. ನಿಜವಾಗ್ಲೂ ನಾನು ನಿಮಗೆ, ಅಲ್ಲಲ್ಲ, ನಾನು ನಿಮ್ಮನ್ನೊಂದು ವಿಷಯ ಹೇಳ್ತೇನೆ ಸರ್. ನಿಜವಾಗ್ಲೂ ನಾನು ಕೆಲವೊಂದು ಕಾಲ್ ತೆಗೆಯೋದು ತುಂಬ ಕಮ್ಮಿ, ನಾನು ಬ್ಯುಸಿ ಇರ್ತೇನೆ. ಬಟ್ ನಿಮ್ಮ ಅಲ್ಲ ಅಲ್ಲ ನಿಮ್ಮದು, ಅಲ್ಲ, ಹೌದು, ನಿಮ್ಮದು ಮೆಸೇಜ್ ನೋಡಿ ನಾನು ರಿಟರ್ನ್ ಕಾಲ್ ಬೇಕಾ ಕಾಲ್ ನಿಮ್ಮದು ಮೆಸೇಜ್ ನೋಡಿ ನಾನು ರಿಟರ್ನ್ ಕಾಲ್ ಮಾಡಬೇಕಾದ್ರೆ, ಅಂದರೆ ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿದ್ದ ಕಾರಣ ಮಾಡಿದೆ, ಗೊತ್ತಾಯ್ತು.
ಹೌದು, ಅದಕ್ಕೆ ನಾನು
ನಿಮ್ಮ ನಂಬರ್ ಅವತ್ತೇ ಸೇವ್ ಮಾಡ್ಕೊಂಡಿದ್ದೇನೆ.
ಟೈಮ್ ಟೈಮ್ ಇರಂಗಿಲ್ಲ, ಅದಕ್ಕೋಸ್ಕರ ನಾನು ಅದು ಮಾಡಿದೆ.
ನೋಡಿ ಸರ್, ಆಗುದಾದ್ರೆ ಮುಗಿಸ್ಬಿಡಿ ನೀವು, ಪೇ ಮಾಡಿ ಅಮೌಂಟು. ಗಾಡಿ ನಿಮಗೆ ಬೇಕಾದರೆ ತಗೋ ಹೋಗ್ಬೋದು.
ಅದೇ ಅದೇ ಪೇ ಮಾಡ್ತೀನಿ. ನೀವು ಎಷ್ಟಂದ್ರೆ ನಾನು ಇವಾಗ ಪೇ ಮಾಡ್ತೀನಿ.
ಏನು?
ನೀವು ಸಿಕ್ಸ್ಟಿ ಟೂ ಫೈನಲ್ ಅಂದ್ರೆ ನಾನು ಮಾಡ್ತೀನಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಸಿಕ್ಸ್ಟಿ ಫೋರಿಗೆ ಆದರೆ ಮುಗಿಸಿ ಸರ್.
ನೋಡಿ.
ಸರ್, ನಮ್ಮ ಎಮ್ ಎಮ್ ಸಂಸ್ಥೆಯಿಂದ ವೆಹಿಕಲ್ ತೆಗೊಳ್ಳೋದಕ್ಕೂ ನಿಮಗೊಂದು ಭಾಗ್ಯ ಬೇಕು, <laughs> ಬೇಜಾರು ಮಾಡಬೇಡಿ.
ಹಾ ಹಾ ಇಲ್ಲ ಇಲ್ಲ, ಅದು ಕರೆಕ್ಟ್ ಇದೆ.
ಇಲ್ಲ, ನಮ್ಮ ಸಂಸ್ಥೆ ಬಗ್ಗೆ ನೀವೇನು ಹೇಳ್ತೀರಾ?
ಚಲೋ ಇದೆ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದೆ.
ಹೌದಾ? ಹೇಳಿ- ಹೇಳಿದ್ರಿಂದ ಬೇಜಾರಿಲ್ಲಲ್ಲ?
ಇಲ್ಲ, ಬೇಜಾರಿಲ್ಲ.
ನಮ್ಮ ತುಂಬ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಹೇಗೆ?
ಹಾ, ನೋಡ್ತಾ ಇದ್ದೆ, ಹಾ, ನೋಡ್ತಾ ಇದ್ದೆ, ಸಖತ್ತಾಗಿ ಕಂಟಿನ್ಯೂ ನೋಡ್ತಾ ಇದೀವಿ.
ನಿಮ್ಮ ಬೀದರ್, ಗುಲ್ಬ ಕಲಬುರಗಿಯಿಂದ ಭಾಳ ಜನ ಬಂದಿದ್ದಾರೆ.
ಹೌದೌದು, ಯಾದಗಿರ ಯಾದಗಿರಿಯಿಂದ.
ಹಾ, ಯಾದಗಿರಿಯಿಂದೆಲ್ಲ ಬಂದಿದ್ದಾರೆ.
ಕಲಬುರಗಿಲಿಂದ, ಹಾ.
ನೋಡಿ ನೋಡಿ ನೋಡಿ, ತಾವು ತಮಗೂ ಕೂಡ ನಮ್ಮ ಶೋರೂಮಿಗೆ ನಾವು ವಿನಂತಿ ಮಾಡ್ತಿದ್ದೇವೆ ಬರ್ಬೇಕಂತ.
ಸುಮಾರು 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 ಅಂದ್ರೆ ಒಂದು ವರ್ಷ ಮೇಲ್ಗಳಿಂದ ನೋಡ್ತಾ ಇದ್ದೆ.
ಹೌದಾ? Thank you sir, thank you. ಒಂದು ವರ್ಷ ಆಯ್ತು ನೋಡುದು. ಓಕೆ ಓಕೆ ನೋಡಿ, ಏನಂತ ನೋಡಿ ನೋಡಿ, ನಾನು ಸ್ವಲ್ಪ ಬ್ಯುಸಿ ಇದೆ, ನೈಟ್ ಆಯ್ತಲ್ಲ, ನನಗೆ ತುಂಬ ಕೆಲಸನೂ ಇದೆ, ಆಗಲಿಲ್ಲ, ಇನ್ನೂ ಮುಗಲಿಲ್ಲ.
ಹಾ.
ಇನ್ನೂ ಕೂಡ ನಾನು ಮನೆಗೆ ವಿಸಿಟ್ ಮಾಡಬೇಕಷ್ಟೇ.
ಹಾ ಹಾ.
ಇಲ್ಲ, ನಾನು ಹಾಗೆ ಈ ಟೈಮ್ ಇಲ್ಲ ಸರ್, ಇಲ್ಲ ಸರ್, ನೋಡಿ, ಈ ಟೈಮಿಗೆಲ್ಲ ಸರ್ ನಾನು ಕಾಲ್ ತೆಗಿಯಲ್ಲ ಯಾರ್ದು. ಬಟ್ ನಿಮ್ಮದು ಕಾಂಟ್ಯಾಕ್ಟ್ ಇದ್ದ ಕಾರಣ ನಿಮಗೆ ರಿಟರ್ನ್ ಮಾಡಿದ್ದೆ, ಸಾರಿ, ನಿಮ್ಮ ಕಾಲ್ ರಿಸೀವ್ ಮಾಡಿದ್ದೆ.
ಹೌದು ಹೌದು ಹಾ.
ಫೈನಲ್ ಮಾಡಿ ಸಿಕ್ಸ್ಟಿ ಟು.
ನೋಡಿ, ನಮ್ಮ ಯೂಟ್ಯೂಬ್ಗಳೆಲ್ಲ ಕಮೆಂಟ್ಗಳು ನೀವು ನೋಡಿರ್ಬೋದು, ಕಾಲ್ ತೆಗೆಯೋದಿಲ್ಲ, ಕಾಲ್ ತೆಗೆಯೋದಿಲ್ಲ. ಬಟ್ ನಮ್ಮ ಸಿಚುವೇಶನ್ ನಮಗೆ ಗೊತ್ತು ಸರ್, ಅಷ್ಟಕ್ಕೂ ಬ್ಯುಸಿ ಇರ್ತೇವೆ ಕೆಲವೊಂದು ಟೈಮಲ್ಲಿ.
ಹೌದೌದು
ಏನು ಮಾಡೋಣ, ಮೈಂಟೈನ್ ಮಾಡಬೇಕಲ್ಲ. ಯೂಟ್ಯೂಬಿಂದ, ಇನ್ಸ್ಟಾಗ್ರಾಮಿಂದ, ಫೇಸ್ಬುಕ್ಕಿಂದ, ವಾಟ್ಸಪ್ ಗ್ರೂಪಿಂದ, ಹಾಗೆ ನಮ್ಮ ಲೋಕಲಿಂದ ಎಷ್ಟು ಕಾಲ್ಗಳು ಬರ್ತದೆ ದಿನನಿತ್ಯ.
ಹೌದೌದು ಹೌದೌದು
ಸಾವಿರಕ್ಕೆ ಹತ್ರ ಹತ್ರ ಕಾಲ್ಗಳು ಬರ್ತದೆ. ಮೈಂಟೈನ್ ಮಾಡಬೇಕಲ್ಲ, ಮಾತಾಡಬೇಕಲ್ಲ, ಟೈಮ್ ಬೇಕಲ್ಲ. ಇವೆಲ್ಲ ಯಾರಿಗೆ ಅರ್ಥ ಆಗ್ತದೆ?
ಹೌದು
ಇವೆಲ್ಲ ಕಮೆಂಟ್ ಮಾಡೋರಿಗೆ ಅರ್ಥ ಆಗಲ್ಲ ಸರ್. ನಮ್ಮ ಸಿಚುವೇಶನ್ ನಮಗೆ ಗೊತ್ತು.
ಹೌದೌದು ಹಾ, ಕರೆಕ್ಟ್ ಇದೆ ಹೇಳಿ.
ಇವಾಗ ನೋಡಿ, ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರಾ, ನಿಮ್ಮ ನಂಬರ್ ಸೇವ್ ಇತ್ತು, ನನಗೆ ನಿಮಗೆ ರಿಪ್ಲೈ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಯಿತು ನಿಮ್ಮ ನಂಬರ್ ಆ್ಯಡ್ ಮಾಡ್ಕೊಂಡ ಕಾರಣ.
ಹಾ, ಹೌದೌದು.
ಕೆಲವರೆಲ್ಲ ನಾವು ಮಾತಾಡಿದ್ರೆ ತಕ್ಷಣ ಅವ್ರ ನಂಬರ್, ಅವರ ಲೊಕೇಶನ್, ಹೆಸರು ಕೇಳಿಬಿಟ್ಟು ಅವಾಗಲೇ ನಂಬರ್ ಸೇವ್ ಮಾಡ್ಕೊಳ್ತಾರೆ, ನೆಕ್ಸ್ಟ್ ಕಾಲ್ ಮಾಡಿ ತೆಗಿಲಿಕ್ಕೆ. ಅಂದರೆ ಅಷ್ಟಕ್ಕೂ ಕಾಲ್ ಬರ್ತದೆ, ಒಮ್ಮೆ ಮರೀತದೆ ಯಾರು ಕಾಲ್ ಮಾಡ್ತಾರೆ ಅವರಿಗೆ ರಿಟರ್ನ್ ಮಾಡಲಿಕ್ಕೆಲ್ಲ ಗೊತ್ತಾಯ್ತು, ನೆನಪಿರಲ್ಲ ಒಮ್ಮೊಮ್ಮೆ.
ಹಾ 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 ಹೌದು, ಬಹಳ ಜನ ಮಾಡ್ತಾರೆ.
ನೋಡಿ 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 ಚಂದ್ರಕಾಂತ್ ಸರ್, ಏನು ಮಾಡ್ತೀರಾ? ಆಗೋದಾದರೆ ಅಮೌಂಟ್ ಹಾಕ್ಬಿಡಿ, ಅಥವಾ ನೀವು ಬಂದರೂ ಅಡ್ಡಿ ಇಲ್ಲ, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು, ನೋ ಇಶ್ಯೂಸ್.
ಈಗ ಇವಾಗ ಅಲ್ಲಿದ್ದು ನೀವು ಕಳಿಸ್ತೀರಾ?
ಅದು ಹೆಂಗೆ ಬೇಕು ಮಾಡ್ಕೋಬೋದು, ಬಟ್ ನಿಮಗೆ ರೇಟ್ ಆಗಲ್ಲ. ರೇಟ್ ಆಗೋದಾದರೆ ವ್ಯಾಪಾರ ಮುಗಿಸ್ಬೋದು.
ಇಲ್ಲ, ಅದೇ ಈಗ ಸಿಕ್ಸ್ಟಿ ಟು ಫೈನಲ್ ಮಾಡಿ, ನಾನು ಹಾಕ್ತೀನಿ ಇವಾಗ.
ಇಲ್ಲ ಯಜಮಾನ್ರೆ, ಮುಗಿಸಿ. ಅರವತ್ನಾಲ್ಕಕ್ಕೆ ನಿಮಗೆ ನಾನು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಸಿಕ್ಸ್ಟಿ ನೈನ್ ಪ್ರೈಸಿಗೆ ನಾನು ನಿಮಗೆ ಏನು ಐನೂರು ರೂಪಾಯಿ, ಐನೂರು ರೂಪಾಯಿ ಲೆಸ್ ಮಾಡಲಿಲ್ಲ. ಒಂದೇ ಮಾತಲ್ಲಿ, ಒಂದೇ ಮೆಸೇಜಲ್ಲಿ ನಾನು ನಿಮಗೆ ಫೈವ್ ತೌಸಂಡ್ ಡಿಸ್ಕೌಂಟ್ ಮಾಡಿ ಹೇಳ್ತಾ ಇರೋದು. ಇನ್ನು ನೀವೇ ಯೋಚನೆ ಮಾಡಿ.
ಇನ್ನೊಂದು ಮಾಡಿ, ಇನ್ನೊಂದ್ ಸರ್ತಿ ಮಾಡಿ ಲಾಸ್ಟ್ ಸಲ.
ಮತ್ತು ನಾನು ನಿಮ್ಮಲ್ಲಿ ಒಂದು ಸಜೆಸ್ಟ್ ನಾ ಮತ್ತು ನಿಮ್ಮಲ್ಲಿ ನಾನು ಒಂದು ಹೇಳ್ತಾ ಇರೋದು ಏನಂತಂದರೆ, ನಾನು ತುಂಬ ಚರ್ಚೆ ಯಾರಲ್ಲೂ ಮಾಡಲ್ಲ.
ಹಾ,
ಅದಕ್ಕೆ ನಾನು ನಿಮಗೆ ಫೈವ್ ತೌಸಂಡ್ ಒಮ್ಮೆಲೆ ಡಿಸ್ಕೌಂಟ್ ಮಾಡಿ ಹೇಳಿದ್ದು. ಕಾರಲ್ಲಿ ಡಿಸ್ಕೌಂಟ್ ಮಾಡಿದಾಗೆ ಬೈಕಲ್ಲಿ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇನೆ.
ಹೌದು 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 ಹೌದು.
ನೋಡಿ, ಏನಂತ ಯೋಚನೆ ಮಾಡ್ಕೊಳ್ಳಿ.
ಇದೊಂದು ಮಾಡಿ, ಲಾಸ್ಟ್ ಮಾಡಿ, ನಾನು ಹಾಕ್ಬಿಡ್ತೀನಿ ನಿಮ್ಗೆ ಅದು.
ಹೇಗೆ ಸರ್?
ನೀವು ಅದಷ್ಟು ಮಾಡಿ, ನಾನು ಹಾಕ್ತೀನಿ.
ಅರ್ಥ ಆಗಲಿಲ್ಲ.
ಸಿಕ್ಸ್ಟಿ ಟೂ ಮಾಡಿ, ನಾನು ಹಾಕ್ತೀನಿ ಅಡ್ವಾನ್ಸ್.
ಏ ಇಲ್ಲ ಇಲ್ಲ ಇಲ್ಲ, ಸಾರಿ ಸಾರಿ, ಅಷ್ಟಕ್ಕೆ ಬರಲ್ಲ.
ಹ್ಮ್
ಅರವತ್ನಾಲ್ಕಿಗೆ ಮುಗಿಸಿ
ಇಲ್ಲ, ಅರವತ್ತು ಮುಗಿಸಿ ನಾವು ಬೇಕು ಬೇಕು ಬಿಡಿ.
ಸರ್. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗೆ ಯಾವನು ಗ್ಯಾರಂಟಿ ಕೊಡ್ತಾರೆ? ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ.
ಇಲ್ಲ ಸರಿ, ನಿಮ್ಮಲ್ಲಿ ನೀವು ಹತ್ರ ಕ್ವಾಲಿಟಿ ಸರಿಯಾಗಿದೆ ಅಂತ ಹೇಳಿ ನಾನು ಇದು ತಗೋತಾ ಇದ್ದೀನಿ.
ಎಷ್ಟು ಗಾಡಿಗಳು ನಾವು ಕೊಟ್ಟಿದ್ದೇವೆ ಸರ್ ಆಲ್ ಓವರ್ ಕರ್ನಾಟಕದಲ್ಲಿ.
ಅದೇ ನೋಡಿ ನಾನು, ಹಾ, ನೋಡಿದೀನಿ ಎಲ್ಲ, ಪ್ರತಿಯೊಂದು ನೀವು ಹಾಕ್ತೀರಲ್ಲ, ನೋಡ್ತಾ ಇರ್ತೀನಿ ನಾನು.
ಹೌದು, ಒಂದೂವರೆ ವರ್ಷದಿಂದ ನೀವು ವಾಚ್ ಮಾಡ್ತಿದ್ದೀರ ಅಂತ ಹೇಳ್ತಾ ಇದ್ದೀರಲ್ವಾ? ಮತ್ತು ನಮ್ಮ ಸಂಸ್ಥೆಯಿಂದ ಒಂದು ವೆಹಿಕಲ್ ಖರೀದಿ ಮಾಡೋದಕ್ಕೂ ನಿಮಗೂ ಒಂದು ಖುಷಿ ಇರಬೇಕಲ್ಲ ಸರ್.
ಹಾ, ಒಂದ್ ವರ್ಷ. ಹ್ಮ್ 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 ಅದಕ್ಕೋಸ್ಕರನೇ ಅದಕ್ಕೋಸ್ಕರ ಕಾಲ್ ಮಾಡ್ತಾ ಇದ್ದೀನಿ ನಿಮ್ಗೆ.
ನೋಡಿ, ಏನಂತ ಹೇಳಿಬಿಡಿ, ಸ್ವಲ್ಪ ಬೇಗ ಮುಗಿಸೋಣ ವ್ಯಾಪಾರ ಆಗುದಾದರೆ. ಇಲ್ಲಾಂದರೆ ಟುಮಾರೋ, ನಾಳ್ದು ನಾಳೆ ಮಾತಾಡ್ಕೋಬೋದು ಬೇಕಾದರೆ.
ಅದೇ ಅದೇ, ಈ ಸಿಕ್ಸ್ಟಿ ಟೂ ನಾನು ಆಗ್ಬಿಡ್ತೀನಿ ನಾನು.
ಬೇಡ ಬೇಡ ಬೇಡ, ಇಲ್ಲ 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 ಇಲ್ಲ, ನೋಡಿ, ಸಿಕ್ಸ್ಟಿ ಫೋರಿಗೆ ಮುಗಿಸಿ ಯಜಮಾನರೇ.
ಮಾಡಿ ಮಾಡಿ ಮಾಡ್ಬೇಕಂತ ಮಾಡಿ. ಇಲ್ಲ, ನೀವು ಮಾಡಿ.
ಹ್ಞೂ
ನಾನು ಅಡ್ವಾನ್ಸ್ ಹಾಕ್ತೀನಿ, ಅಡ್ವಾನ್ಸ್ ಹಾಕ್ತೀನಿ ಟೂ ಡೇಸ್ನಾಗ ಬಂದು ತಗೋತೀನಿ.
ಅಲ್ಲ ಅಲ್ಲ, ಅಡ್ವಾನ್ಸ್ ಹಾಕಿ ಅಂತೆ, ಅದಕ್ಕೇನಿಲ್ಲ. ಬಟ್ ಆ ರೇಟಿಗೆ ಆಗಲ್ಲ ಸರ್, ಸಿಕ್ಸ್ಟಿ ಫೋರಿಗೆ ಮಾಡಿಬಿಡಿ.
ಹೌದು, ಮಾಡಿಬಿಡಿ ಇದೊಂದು.
ಹಾಂ.
ಇದೊಂದು ರಿಕ್ವೆಸ್ಟ್ ಮಾಡ್ಬಿಡಿ.
ಸರ್, ದಯವಿಟ್ಟು ನೀವು ಈ ಥರ ರಿಕ್ವೆಸ್ಟ್ ಮಾಡಿದರೆ ಕಷ್ಟ ಸರ್.
ರಿಕ್ವೆಸ್ಟ್ ಇದೊಂದು ರಿಕ್ವೆಸ್ಟ್ ಇದೆ.
ಏನು?
ಇದೊಂದು ರಿಕ್ವೆಸ್ಟ್ ಇದೆ, ಮಾಡ್ಕೊಂಡ್ಬಿಡಿ.
ಇಲ್ಲ ಸರ್, ಕಷ್ಟ.
ಮಾಡಿ ಮಾಡಿ ಸರ್, ಮಾಡಿ.
ಮ್, ನೋಡಿ, ನಾನು ನಿಮಗೆ ಬೆಳಿಗ್ಗೆ ಕಾಲ್ ಮಾಡಲಾ?
ಹಾ, ಮಾಡಿ ಮಾಡಿ.
ಓಕೆ.